ಜಿಲ್ಲಾ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ಭೂ ಪರಿವರ್ತನೆ ಮಾಡಲು ವಿಳಂಬ. ಗೌರಿಬಿದನೂರು ತಾಲೂಕು ಕಸಬಾ ಹೋಬಳಿ ಮರಳೂರು ಗ್ರಾಮದ ಸರ್ವೆ ನಂಬರ್ 28/6ರಲ್ಲಿ 22 ಗುಂಟೆ, 28/3ರಲ್ಲಿ 1.26 ಗುಂಟೆ, 29/3ಡಿರಲ್ಲಿ 1.2 ಗುಂಟೆ ಜಮೀನನ್ನು ವಸತಿ ಉದ್ದೇಶಕ್ಕಾಗಿ ಭೂ ಪರಿವರ್ತನೆಗೆ ಶಶಿರೇಖಾ ಕೋಂ ಶ್ರೀಧರ್ ಗೋವಿಂದರಾಜುರವರು ದಿನಾಂಕ 16-2-2024ರಂದು ಸಂಖ್ಯೆ ALNCR/35/2023-24 ಆಗಿದ್ದು, ಅರ್ಜಿಯನ್ನು ಎನ್ ತಿಪ್ಪಣ್ಣ, ಜಿಲ್ಲಾ ಸಂಯೋಜಕರು, ಡಿಎಸ್ಎಸ್ ಸಂಘಟನೆ ಮತ್ತು ವಾಲ್ಮೀಕಿ ನಾಯಕರ ಸೇವಾ ಸಂಘದ ಅಧ್ಯಕ್ಷರು ನೀಡಿದರು. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ನಗರಾಭಿವೃದ್ಧಿ ಅಧಿಕಾರಿ ವಿಳಂಬ ಧೋರಣೆ ಮಾಡ್ತಿದ್ದಾರೆ ಅಂತ ಕರ್ನಾಟಕ ದಸಂಸ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಶ್ವಥ್ ನಾರಾಯಣ ಅಂತ್ಯಜ ಆಗ್ರಹಿಸಿದ್ದಾರೆ. ನಗರದ ಹೊರವಲಯದಲ್ಲಿರುವ ಕರ್ನಾಟಕ ದಲಿತ ಸಂಘರ್ಷ ಜಿಲ್ಲಾ ಹಾಗೂ ತಾಲೂಕು ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸರ್ವೆ ನಂಬರ್ಗಳ ಜಮೀನನ್ನ ವಸತಿ ಉದ್ದೇಶಕ್ಕಾಗಿ ಭೂ ಪರಿವರ್ತನೆಯನ್ನ 15 ದಿನಗಳ ಒಳಗಾಗಿ ಮಾಡದಿದ್ದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ನಗರಾಭಿವೃದ್ಧಿ ಅಧಿಕಾರಿ ತಿಪ್ಪೇಶ್ ರವರನ್ನ ಕರ್ತವ್ಯ ಲೋಪದ ಅಡಿಯಲ್ಲಿ ಅಮಾನತು ಮಾಡುವಂತೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಯೋಜಕರಾದ ಎನ್ ತಿಪ್ಪಣ್ಣ ಹೊಸೂರ್, ಜಿಲ್ಲಾ ಪದಾಧಿಕಾರಿಗಳಾದ ಸೋನಗಾನಹಳ್ಳಿ ಆನಂದರಾಮ್, ತಾಲೂಕು ಸಂಯೋಜಕರಾದ ಹನುಮಪ್ಪ ಮಂಜುನಾಥ್, ಕೆಂಕೆರೆ ನಾರಾಯಣಪ್ಪ, ಧರ್ಮಯ್ಯ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ಕಾರ ಮಾಧ್ಯಮ ಸ್ನೇಹಿತರಿಗೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಅಂತೇಜ್ ಅವರಿಂದ ಸ್ವಾಗತವನ್ನು ಕೋರ್ತಾ, ನನ್ನ ಜೊತೆಗೆ ಜಿಲ್ಲಾ ಸಂಯೋಜಕರು ಮತ್ತು ವಾಲ್ಮೀಕಿ ಯುವಕ ಸಂಘದ ಅಧ್ಯಕ್ಷರಾದಂಥ ಎನ್ ತಿಪ್ಪಣ್ಣ ಹೊಸೂರು ಅವರಿದ್ದಾರೆ, ಆನಂದ್ ಅವರಿದ್ದಾರೆ, ಹೇಳಿ ಹನುಮಪ್ಪ, ಮಂಜುನಾಥ್, ನಾರಾಯಣಪ್ಪ, ಧರ್ಮಪ್ಪ ಇವರೆಲ್ಲ ಕೂಡ ನಮ್ಮ ಸಂಘಟನೆ ಪದಾಧಿಕಾರಿಗಳಿದ್ದಾರೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಮರಳೂರು ಗ್ರಾಮದಲ್ಲಿ ಸರ್ವೆ ನಂಬರು 28/3ರಲ್ಲಿ 1 ಎಕರೆ 26 ಗುಂಟೆ, ಸರ್ವೆ ನಂಬರ್ 28/6/ರಲ್ಲಿ 22.25 ಗುಂಟೆ, ಸರ್ವೆ ನಂಬರ್ 29/3ಡಿನಲ್ಲಿ 1 ಎಕರೆ 2.5 ಗುಂಟೆ ಜಮೀನು ಶ್ರೀಮತಿ ರೇಖಾ ಶ್ರೀಧರ್, ಶಶಿರೇಖಾ ಶ್ರೀಧರ್ ಗೋವಿಂದರಾಜು ರವರ ಅರ್ಜಿ ಸಲ್ಲಿಸಿ ಭೂಪರಿವರ್ತನೆ ಮಾಡಿ ಅಂತ ಕೋರಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾ ಸಂಯೋಜಕರು ತಿಪ್ಪಣ್ಣವರು ಸಹ ತಹಸೀಲ್ದಾರಿಗೆಲ್ಲ ಮನವಿ ಮಾಡಿದ್ದಾರೆ. ಎಲ್ಲರೂ ಅವ್ರಿಗೂ ಸಹ ಮನವಿ ಮಾಡಿದ್ದಾರೆ. ತಹಸೀಲ್ದಾರಿಂದ ವರದಿ ಹೋಗಿದೆ. ತಹಸೀಲ್ದಾರಿಂದ ಈಗಾಗಲೇ ದಿನಾಂಕ 16/2/24ರಂದು ಭೂ ಪರಿವರ್ತನೆ ಮಾಡ್ಬೋದು ಅಂತೇಳಿ ಟೌನ್ ಪ್ಲಾನಿಂಗು ನಗರಾಭಿವೃದ್ಧಿ ಇಲಾಖೆ ಡಿ ತಿಪ್ಪೇಶ್ವರವರು ಕಳಿಸಿದ್ದಾರೆ. ಡಿ ತಿಪ್ಪೇಶ್ವರವರು ಭಾರಿ ಬೇಜವಾಬ್ದಾರಿಯಿಂದ, ಭಾರಿ ಒಂದು ಅಸಭ್ಯ ವರ್ತನೆಯಿಂದ ರೈತರಿಗೆ, ದಲಿತರಿಗೆ ಮತ್ತು ರೈತರಿಗೆ, ದಲಿತರಿಗೆ, ಬಡವರಿಗೆ ಅನ್ಯಾಯ ಮಾಡೋ ದೃಷ್ಟಿಯಿಂದ ಇಷ್ಟು ದಿವಸ ಆದರೂ ಕೂಡ ಭೂ ಪರಿವರ್ತನೆ ಮಾಡಲಿಲ್ಲ. ಇದು ಇವರ ಬೇಜವಾಬ್ದಾರಿಯನ್ನು ತೋರಿಸ್ತದೆ. ನಾನು ಇವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಂದಾಯ ಇಲಾಖೆಯಲ್ಲಿ ಇರ್ಬೋದು, ಯಾವುದೇ ಇಲಾಖೆಯಲ್ಲಿ ಇರ್ಬೋದು, ಒಳ್ಳೆಯವರು ಇದ್ದಾರೆ, ಅವ್ರ ಬಗ್ಗೆ ನಮ್ಗೆ ಭಾರಿ ಗೌರವ ಇದೆ. ಆದರೆ ಇಂಥವರು, ಇಂಥ ದಲಿತ ವಿರೋಧಿ ಅಧಿಕಾರಿ ಅಂತ ಡಿ ತಿಪ್ಪೇಶ್ ತಿಪ್ಪೇಶ್ರವರು ಇವರು ನಾಲಾಯಕ್ ಕೆಲಸ ಮಾಡ್ತಾಯಿದ್ದಾರೆ. ಒಬ್ಬ ಹೆಣ್ಮಗಳು ಪಾಪ ಭಾರಿ ಕಷ್ಟದಲ್ಲಿರ್ತಕ್ಕಂಥವ್ರು ನಮ್ಮ ಭೂ ಪರಿವರ್ತನೆ ಮಾಡಿಕೊಡಿ ಅಂತ ಕೇಳಿದರೆ ಭಾರಿ ಭಾರಿ ಅಸಹ್ಯವಾಗಿ ಭಾರಿ ವಿಳಂಬ ಮಾಡೋದು ನೋಡಿದ್ರೆ ಇವರಿಗೆ ಜನರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ ಕೆಲಸ ಮಾಡೋಕ್ಕೆ ಬಂದಿಲ್ಲ ಅಂತ ನಮ್ಗೆ ಅನಿಸುತ್ತೆ. ಜನಸಾಮಾನ್ಯರ ಬಗ್ಗೆ ಕೆಲಸ ಮಾಡೋಕ್ಕೆ ಬಂದಿಲ್ಲ ಅಂತ ಅನಿಸುತ್ತೆ. ಆ ಕಾರಣಕ್ಕಾಗಿ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಈಗ ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತಿದ್ದೀವಿ, ತುರ್ತಾಗಿ ಭೂ ಪರಿವರ್ತನೆ ಮಾಡಬೇಕು 15 ದಿವಸದೊಳಗಾಗಿ. 15 ದಿವಸದೊಳಗಾಗಿ ಭೂ ಪರಿವರ್ತನೆ ಮಾಡಲಿಲ್ಲ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಇವರು ವಿರುದ್ಧವಾಗಿ ಲೋಕಾಯುಕ್ತ, SIT ಮತ್ತು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಇವರನ್ನು ಅಮಾನತುಗೊಳಿಸಿ ಅಂತೇಳಿ ನಾವು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ಇದನ್ನು ನಾವು ಅವರಿಗೆ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯಿಂದ ತಿಳಿಸ್ತಾ ಇದ್ದೀವಿ.